Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. ಮುಹೂರ್ತಂ sarees, Ramraj shirts, ಪಂಚೆ ಕುರ್ತಿ, fancy sarees, sari, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಕಡಲೆ ಬೆಂಬಲ ಬೆಲೆ ಒಂಬತ್ತು ಸಾವಿರ ರೂಪಾಯಿಗೆ ಹೆಚ್ಚಿಸುವಂತೆ ರಾಜ್ಯ ರೈತ ಸಂಘದಿಂದ ಅಪರ ಜಿಲ್ಲಾಧಿಕಾರಿಗೆ ಮನವಿ. ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಕಳೆದ ತಿಂಗಳ ಕಡಲೆ ಬೆಲೆ ಆರು ಸಾವಿರದ ಎಂಟುನೂರು ರೂಪಾಯಿಂದ ಆರು ಸಾವಿರದ ಒಂಬೈನೂರು ರೂಪಾಯಿಗೆ ಮಾರಾಟವಾಗಿತ್ತು. ಈಗ ಕೇಂದ್ರ ಸರ್ಕಾರ ಮಾಡಿದ್ದೇನೆ, ಖಾಸಗಿ ಮಾರುಕಟ್ಟೆಯಲ್ಲಿ ಹಾಗೂ ಹಳ್ಳಿಯಲ್ಲಿ ದಲ್ಲಾಳಿಗಳು ಖರೀದಿಸುವ ಬೆಲೆಗಿಂತ ಕಡಿಮೆ ಬೆಲೆಯಲ್ಲಿ ಕೇಂದ್ರ ಸರ್ಕಾರ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಅಂತೆ ಕಡಿಮೆ ಬೆಲೆಯನ್ನ ಘೋಷಣೆ ಮಾಡಿ ಈ ಸರ್ಕಾರದ ಮುಖ್ಯಮಂತ್ರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ರಾಜ್ಯದ ಅನ್ನದಾತರಿಗೆ ಅನ್ಯಾಯ ಮಾಡಿದ್ದಾರೆ. ಹೌದು, ಈ ರಾಜ್ಯದ ರೈತರು ಬೆಳೆದ ಯಾವುದೇ ಬೆಳೆಗಾದರೂ ಕೂಡ ಯಾವಾಗಲೂ ಮಾರುಕಟ್ಟೆಯಲ್ಲಿ ಖರೀದಿಸುವ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರದಲ್ಲಿ ಆಗಬೇಕಿತ್ತು. ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಬೆಲೆ ಹೆಚ್ಚಳ ಆಗಿಲ್ಲ. ಕೇಂದ್ರ ಸರ್ಕಾರ ರೈತರ ಕಡಲೆಯನ್ನ ಖರೀದಿಸಬೇಕು ಅಂತ ಕಾನೂನಿನಲ್ಲಿ ಇದ್ದರೂ ಕೂಡ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಇದನ್ನ ಮಾಡಬೇಕಿತ್ತು, ಇದನ್ನು ಮಾಡಿಲ್ಲ. ಇವರಿಗೆ ಗೊತ್ತಿದ್ದು ಗೊತ್ತಿಲ್ಲದಂತೆ ರಾಜ್ಯದ ರೈತರಿಗೆ ಅನ್ಯಾಯ ಮಾಡಿರುವ ಈ ಸರ್ಕಾರವನ್ನ ರೈತರು ಹೇಗೆ ನಂಬಬೇಕು? ಈ ವೇಳೆಯಲ್ಲಿ ಕೇಂದ್ರ ಸರ್ಕಾರ ಕಡಿಮೆ ಮಾಡಿರುವ ಬೆಲೆಯನ್ನ ರದ್ದುಪಡಿಸಿ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿಯಂತೆ ಘೋಷಣೆ ಮಾಡಿ ರೈತರ ಕಡಲೆಕಾಳನ್ನ ಶೀಘ್ರದಲ್ಲೇ ಖರೀದಿಸುವಂತೆ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಅವರ ನೇತೃತ್ವದಲ್ಲಿ ಒತ್ತಾಯಿಸಿ ಕೊಪ್ಪಳ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅಪರ ಜಿಲ್ಲಾಧಿಕಾರಿಗಳಾದ ಸಿದ್ದರಾಮೇಶ್ವರ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಮನವಿ ಸ್ವೀಕರಿಸಿದ ಅಪರ ಜಿಲ್ಲಾಧಿಕಾರಿಗಳಾದ ಸಿದ್ದರಾಮೇಶ್ವರ ಇವರು ಮನವಿಯನ್ನ ರಾಜ್ಯ ಸರ್ಕಾರಕ್ಕೆ ಕಳಿಸಿಕೊಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ರಾಜಶೇಖರ್ ಕಟ್ಟಿ, ಬಸವರಾಜ್ ಯೋಗಪ್ಪನವರ್, ಈರಣ್ಣ ಮರಡಿ, ಬಸವರಾಜ್ ಮೇಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಅಂದಪ್ಪ ಕೋಳೂರ್, ಕೊಪ್ಪಳ.
ಕಡ್ಲಿ ಬೆಲೆ ಭಾಳ ಕಡಿಮೆ ಐತಿ ಸರ್. ಅದು ಐದು ಸಾವಿರದ ಆರುನೂರ ಹಂಗ ಬೆಂಬಲ ಬೆಲೆ ತೊಗೊಳಕತ್ತೀರಿ. ಈಗ ಹೊರಗೆ ಐದು ಸಾವಿರದ ಎರಡ್ನೂರು ಮುನ್ನೂರ ಹಂಗೆ ಹೊರಗೆ ತೊಗೊಳಕತ್ತಿದಾರ. ಈಗ ಹೋದ ತಿಂಗಳ ಆರು ಸಾವಿರದ ಒಂಬೈನೂರ ಹಂಗೆ ಇತ್ತು, ಈಗ ಐದು ಸಾವಿರದ ಆರುನೂರು ಮಾಡ್ರಿ ಬೆಂಬಲ ಬೆಲೆ. ಭಾಳ ಕನಿಷ್ಠ ಆತು ಸರ್ ಇದು. ನಮಗೆ ಬೀಜ ಕೊಡ್ಬೇಕಾದ್ರೆ, ರೈತರಿಗೆ ಬೀಜ ಕೊಡ್ಬೇಕಾದ್ರೆ ಆ- ಆ ಏಳು ಸಾವಿರದ ಏಳ್ನೂರರಿಂದ ಎಂಟು ಸಾವಿರ ಮಟ್ಟ ಬೀಜ ಕೊಟ್ರಿ. ಈಗ ಮತ್ತೆ ನಮ್ಮ ಮಾರ್ಕೆಟಿಗೆ ಕಳಿಸ್ಬೇಕಾದ್ರೆ ಹೆಂಗೆ ಮಾಡ್ಕೊಳ್ಳೋದ್ರಿ ನಾವು? ರೈತರು ಉಳಿಯೋದು ಹೆಂಗ? ಈಗ ಐದು ಸಾವಿರದ ಆರುನೂರು ಮಾಡ್ಕೊ ಕೂತ್ಕೊಂಡ್ರಿ, ಎಂಟರಿಂದ ಒಂಬತ್ತು ಸಾವಿರ ಮಾರ್ಕೆಟ್ ಮಾಡಿದ್ರೆ ರೈತರು ಏಟ್ ರೇಟ್ ಉಳಿತಾರ. ಅದ್ರಾಗ ಈ ಸಲ ಬಳಿ ಬ- ಜಾಸ್ತಿ ಆಗಿ ಬಳಿ ಕಡಿಮೆ ಆಗೈತಿ, ಮಾಲು ಇಲ್ಲ. ಆರು ಎಂಟು ಎಂಟರಿಂದ ಒಂಬತ್ತು ಸಾವಿರ ಮಾಡ್ಬೇಕ್ರಿ ಮಾರ್ಕೆಟ್ ಬೆಲೆ ಮ- ಬೆಲೆನ. ಐದು ಸಾವಿರದ ಆರುನೂರು ಮಾಡ್ಕೊ ಕೊಟ್ರಿ ಈಗ ನಡೆಯಂಗಿಲ್ಲ. ಹ್ಞೂ.
ತಮ್ಮ ಹೆಸರೇನ್ರಿ?
ವೀರಣ್ಣರ್ ಸರ್.
ಶೀಘ್ರ ಬೆಂಬಲ ಬೆಲೆ ತೆಗಿಬೇಕು. ಕೇಂದ್ರ ಸರ್ಕಾರ ಸಾಕಷ್ಟು ಬರೀ ಅದನ್ನು ಕಡ್ಲಿಗೆ ಬೆಂಬಲ ಬೆಲೆ ಅಂತ ಘೋಷಣೆ ಮಾಡೈತಿ. ಇಲ್ಲಿ ರಾಜ್ಯ ಸರ್ಕಾರದವ್ರು ಒಟ್ಟು ಅದನ್ನು ತೆಗಿಯತ್ತಿಲ್ಲ, ಕಣ್ಣು ಮುಚ್ಚಿ ಕುಂತಾರ. ಯಾವಾಗ ಕಡ್ಲಿ ಅರ್ಧಂಬರ್ಧ ರೈತ ಮಾರಿ ಮಾರಿರ್ತಾನ, ಆ ಬಳಿಕ ಇವರು ಅದನ್ನು ಕಡ್ಲಿ ಬೆಂಬಲ ಬೆಲೆ ಮಾಡಕ್ಕೆ ಓಡಾಡ್ತಾರೆ ಹೊರತು ಮೊದಲ ಮಾಡಿ ರೈತರಿಗೆ ಅನುಕೂಲ ಮಾಡುವಂಥ ಮಾಡುವಂಥ ಸರ್ಕಾರನ ಹುಟ್ಟೋಲ್ಲ ಇಲ್ಲಿ. ಈಗ ನೋಡ್ರಿ, ಈಗೆಲ್ಲ ಕಡ್ಲಿ ಬಂದಾವು, ಮನ್ಯಾಗ ಇಟ್ಕೊಂಡು ಕುಂದ್ರದಾಗೈತಿ. ಅಡ್ಡಿ ತಿಡ್ಡಿ ವ್ಯಾಪಾರಸ್ಥರು ಹೆಂಗೆ ಕೇಳ್ತಾರೆ ಹಂಗೆ ಅಡ್ಡಿ ತಿಡ್ಡಿ ಕೊಟ್ಬಿಡೋದು, ಅಂಥ ಪರಿಸ್ಥಿತಿ ರೈತರಿಗೆ ಮಾತಿ. ಶೀಘ್ರ ಬೆಂಬಲ ಬೆಲೆ ತೆಗಿಬೇಕಂತೇಳಿ ಆ, ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೇನೆ. ನಮ್ಮ ಹೆಸರು ಬಸವರಾಜ್ ಯೋಗಪ್ಪನವರು, ರತ್ನ ಭಾರತ ರೈತ ಸಮಾಜ ತಾಲೂಕಾ ಅಧ್ಯಕ್ಷರು, ಕುಂದಗೋಳ.
ನಾವು ಈ ರೈತರು ಇವತ್ತು ಕಡ್ಲಿ ಬೆಳೆದಾರ, ಬೆಳೆದ್ರೂ ಬೆಂಬಲ ಬೆಲೆ ಸರ್ಕಾರ ತೆರೆದಿಲ್ಲ. ಈಗ ಅವರು ಬೆಂಬಲ ಬೆಲೆ ಘೋಷಣೆ ಶೀಘ್ರದಲ್ಲಿ ಹತ್ತು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಅಂತ ಶೀಘ್ರದಲ್ಲಿ ತೆರಿಬೇಕಂತಂದು ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ನ- ಮಾನ್ಯ ರ- ರಾಯರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದ್ವಿ. ಅದೇ ಥರನಾಗಿ ಇವತ್ತು ಋಣದ ಕಾರ್ಯಕ್ರಮಕ್ಕೆ ಬಂದಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರು ಬಂದಾಗ ಮುಖ್ಯಮಂತ್ರಿಯು ನೇರವಾಗಿ ಕಡ್ಲಿ ಬೆಂಬಲ ಬೆಲೆ ತೆರಿಬೇಕಂದ್ರೆ ಅವ್ರಿಗೂ ಕೂಡ ಸಲ್ಲಿಸಿದ್ವಿ. ಅದೇ ಥರನಾಗಿ ಇವತ್ತು ನಾವು ಆ, ಯಾವ್ದು ಜಿಲ್ಲಾಧಿಕಾರಿ ಮೂಲಕ ಆ, ಕೆ- ಮುಖ್ಯಮಂತ್ರಿ ಅವರಿಗೆ ಮತ್ತೊಂದು ಮನವಿಯನ್ನು ಇವತ್ತು ನಾವು ಅಪರ ಜಿಲ್ಲಾಧಿಕಾರಿಗೆ ನಾವು ಸಲ್ಲಿಸಿದ್ದೀವಿ. ಇವತ್ತು ಶೀಘ್ರದಲ್ಲಿ ಕೇಂದ್ರ ಸರ್ಕಾರ ಇವತ್ತು ಅನ್ಯಾಯ ಮಾಡಿದೆ. ಯಾಕೆ ಅನ್ಯಾಯ ಮಾಡೈತೆ ಅಂದ್ರೆ ಇವತ್ತು ನಮ್ಗೆ ಎಷ್ಟು ಇವತ್ತು ಮಾರ್ಕೆಟಿನಲ್ಲಿ ಆರು ಸಾವಿರದ ಕಳೆದ ತಿಂಗಳ ಆರು ಸಾವಿರದ ಒಂಬೈನೂರು ಎಂಟುನೂರು ಅಂತ ಮಾರ್ಕೆಟ್ನಲ್ಲಿ ಮಾರೈತಿ. ಈ ಕೇಂದ್ರ ಸರ್ಕಾರ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿ ಮಾಡಿ ರೈತರಿಗೆ ಅನ್ಯಾಯ ಮಾಡೈತಿ. ಈಗ ಅದನ್ನು ರದ್ದುಗೊಳಿಸ್ಬೇಕು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ರದ್ದುಗೊಳಿಸಿ ಇವತ್ತು ಮಾರ್ಕೆಟಿನಲ್ಲಿ ಏನು ಕಳೆದ ತಿಂಗಳ ಬೆಲೆ ಬಳಿತು, ಮಾರ್ಕೆಟ್ನಲ್ಲಿ ಮಾರಿತು, ಇವತ್ತು ಅದನ್ನು ಆರು ಸಾವಿರದ ಎಂಟುನೂರ ಒಂಬೈನೂರು ಮಾರಿತ್ತು. ಅದಕ್ಕಿಂತ ಒಂದು ಸಾವಿರ ರೂಪಾಯಿ ಬೆಲೆ ಹೆಚ್ಚಿಗೆ ಮಾಡಿ ಇವತ್ತು ಒಂದು ಎಂಟು ಸಾವಿರ ಇಲ್ಲ ಒಂಬತ್ತು ಸಾವಿರ ರೂಪಾಯಿದಂತಾಗ ಒಂದು ಕ್ವಿಂಟಲಿಗೆ ಮಾಡಿ ಒಬ್ಬ ರೈತರಿಂದ ಇಪ್ಪತ್ತೈದರಿಂದ ಇಪ್ಪತ್ತೈದು ಕ್ವಿಂಟಲ್ ಖರೀದಿಸಿ ಈ ತಿಂಗಳದೊಳಗೆ ನಮ್ಗೆ ರೈತರಿಗೆ ವಾರದೊಳಗೆ ಒಂದು ಕಾಗದ ಪತ್ರ ತೊಗೊಂಡು ರೈತರಿಗೆ ಖರೀದಿ ಕೇಂದ್ರನ ಶೀಘ್ರದಲ್ಲಿ ತೆರಿಬೇಕಂತಂದು ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾವು ಈ ಮೂಲಕ ನಾವು ಮನವಿ ಮಾಡ್ಕೊಂಡಿದ್ದೀವಿ.